ಸ್ನೇಹಿತರೆ ನಮಸ್ಕಾರ. ನಿಮ್ಮ ಜೊತೆ 2 ನಿಮಿಷ ಈ ವಿಡಿಯೋದಲ್ಲಿ ಹಿರೋಯಿನ್ ಆಗ್ತಾರ ಶ್ರೇಯಾಂಕ ಪಾಟೀಲ್ ಅನ್ನುವ ಒಂದು ವಿಷಯವನ್ನು ಕುರಿತು ಮಾತಾಡ್ತಾ ಇದ್ದೇನೆ. ನಿಮಗೆಲ್ಲ ಶ್ರೇಯಾಂಕ ಪಾಟೀಲ್ ಮೊದಲೇ ಗೊತ್ತಿತ್ತಾ? ಇಲ್ಲ ಅಲ್ವಾ? ಸೊ RCBನವರು ಅಂದರೆ RCB ತಂಡದ ಮಹಿಳಾ ಟೀಮ್ ಏನಿದೆ, ಸೊ ಅವರು ಒಂದು ಈ WPL women premier league ಗೆಲ್ಲ ತನಕ ನಮಗೆ ಶ್ರೇಯಾಂಕ ಪಾಟೀಲ್ ಅವ್ರ ಬಗ್ಗೆ ಅಷ್ಟು ಮಾಹಿತಿನೇ ಇರಲಿಲ್ಲ. ಸೊ ಯಾವಾಗ ಅವರು ತಮ್ಮ ಆಲ್ರೌಂಡರ್ ಆಟದಿಂದ RCB ತಂಡವಾದ ಮಹಿಳಾ ತಂಡವನ್ನು ಗೆಲ್ಲಿಸಿದ್ರು, ಸೊ ಆ ನಂತರ ಶ್ರೇಯಾಂಕ ಪಾಟೀಲ್ ನಮಗೆಲ್ಲ ಗೊತ್ತಾದರು. ಅವರು ಕೂಡ ಭಾಳ ಪಾಪ್ಯುಲರ್ ಆದರು, ಫೇಮಸ್ ಆದರು. ಸೋಷಿಯಲ್ ಮೀಡ್ಯಾದಲ್ಲಿ ಕೂಡ ತುಂಬ ಆ್ಯಕ್ಟಿವ್ ಆಗಿ ಅವರ ಒಂದು ಖಾತೆ ಕೆಲಸ ಮಾಡಲು ಶುರು ಮಾಡ್ತು. ಸೊ ಭಾರತೀಯ ಮಹಿಳಾ ಕ್ರಿಕೆಟ್ ತಂಡದ ಫೇಮಸ್ ಆಟಗಾರ್ತಿ ಕೂಡ ಆಗಿದ್ದಾರೆ ಅವರು. ಸೊ ಶ್ರೇಯಾಂಕ ಪಾಟೀಲ್ ಅವರು ಆಲ್ರೌಂಡರ್. ಸೊ ಇವರು ಪುಟ್ಟಿ, ಟಗರು ಪುಟ್ಟಿ ಅಂತೆಲ್ಲ ಕೂಡ ಫೇಮಸ್ ಆದರು. ಇತ್ತೀಚೆಗೆ ಇಂದ್ರಜಿತ್ ಲಂಕೇಶ್ ಅವರ ಮೊನ್ನೆ ತಾನೇ ಅವ್ರದ್ದೊಂದು ಫಿಲಮ್ ಬರ್ತಾ ಇದೆ ಗೌರಿ ಅಂತ. ಅದರಲ್ಲಿ ಅವರ ಇಂದ್ರಜಿತ್ ಲಂಕೇಶ್ ಅವರ ಮಗ ಸಮರ್ಜಿತ್ ಲಂಕೇಶ್ ಅವರೇ ಹೀರೋ. ಇನ್ನೊಬ್ಬರು ಸಾನ್ಯಾ ಅಯ್ಯರ್ ಅನ್ನೋರು ಅದರ ಚಲನಚಿತ್ರದ ನಾಯಕಿ. ಈ ಒಂದು ಗೌರಿ ಸಿನಿಮಾದ ಒಂದು ಹಾಡಿನ ಟೀಸರ್ ಬಿಡುಗಡೆ ಆಗಿದೆ, ಲವ್ you Samantha ಅಂತ ಅಂದ್ಬಿಟ್ಟು ತುಂಬ ಪಾಪ್ಯುಲರ್ ಆಗಿದೆ. ಕವಿರಾಜ್ ಅವರು ಅದಕ್ಕೆ ಸಾಹಿತ್ಯ ಬರೆದಿದ್ದಾರೆ, ಜಸ್ಸಿ ಗಿಫ್ಟ್ ಅವರ ಒಂದು ಸಂಗೀತ. ಈ ಒಂದು ಹಾಡಿನ ಟೀಸರ್ ಏನಿದೆ ಅದು ರಿಲೀಸ್ ಆಗಿರೋದು ಮೈಸೂರಿನ ATME engineering ಕಾಲೇಜಲ್ಲಿ ಒಂದು ಕ್ಲಾಸ್ ರೂಮಲ್ಲಿ ಬಿಡುಗಡೆ ಮಾಡಿದ್ದಾರೆ. ಈ ಹಾಡಿನ ಟೈಟಲ್ ಟೀಸರ್ ಅಂದರೆ ಹಾಡಿನ ಟೀಸರ್ ಬಿಡುಗಡೆ ಮಾಡಿರೋದು ಶ್ರೇಯಾಂಕ ಪಾಟೀಲ್ ಅವರು. ಸೊ ಕ್ಲಾಸ್ ರೂಮಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅಲ್ಲಿ ಈ ಹಾಡಿನ, ಈ ಫಿಲಮ್ನ 2 ಹಾಡುಗಳಿಗೆ ಅವರು ಡ್ಯಾನ್ಸ್ ಕೂಡ ಮಾಡಿದ್ದಾರೆ. ಭಾಳ ಅಭಿಮಾನಿಗಳಲ್ಲಿ ಏನಿದ್ರು ವಿದ್ಯಾರ್ಥಿಗಳು ಅವರಿಂದ ಮೆಚ್ಚುಗೆಯ ಮಹಾಪುರ ಕೂಡ ಬಂದಿದೆ. ಕ್ವೈಟ್ ನ್ಯಾಚುರಲಿ ಇಂದ್ರಜಿತ್ ಲಂಕೇಶ್ ಅವರು ಅವ್ರ ಸಿನಿಮಾವನ್ನು ಹೊಸ ರೀತಿಯಲ್ಲಿ ಅವರ ಒಂದು ಇತ್ತೀಚಿನ ಅವ್ರು ಮಾಡಿರೋದೇ ಭಾಳ ಕಮ್ಮಿ ಸಿನಿಮಾಗಳು, ಬಟ್ ತುಂಬ ವಿಶೇಷವಾಗಿ ಅವರು ಪ್ರಮೋಟ್ ಮಾಡ್ತಾರೆ. ಈ ಕ್ರಿಕೆಟ್ ಆಟಗಾರ್ತಿಯನ್ನು ಮೊದಲನೇ ಬಾರಿಗೆ ಸಿನಿಮಾ ಒಂದು ಬಿಡುಗಡೆ, ಹಾಡಿನ ಬಿಡುಗಡೆ ಕಾರ್ಯಕ್ರಮಕ್ಕೆ ಕೂಡ ಕರ್ಕೊಂಬಂದು ಭಾಳ ಪಾಪ್ಯುಲರ್ ಆಗಿ ಆಗೋಂಗೆ ಮಾಡಿದ್ದಾರೆ ಈ ಒಂದು ಹಾಡಿನ ಟೀಸರ್. ಸೊ ಈ ಟೈಮಲ್ಲಿ ಅವರು ಕ್ರಿಕೆಟ್ ಕೂಡ ಆಡಿದ್ದಾರೆ, ಡ್ಯಾನ್ಸ್ ಕೂಡ ಮಾಡಿದ್ದಾರೆ. ಸೊ ಭಾಳಷ್ಟು ಅಭಿಮಾನಿಗಳು ಕೂಡ ಎಲ್ಲ ಆಟೋಗ್ರಾಫ್ ತಗೊಳ್ಳೋದು, ಶಿಳ್ಳೆ ಹೊಡೆಯೋದು ಎಲ್ಲ ಕೆಲಸ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೇಯಾಂಕ ಪಾಟೀಲ್ ಅವರು ನಾನು ಒಂದಲ್ಲ ಒಂದಿನ ಹೀರೋಯಿನ್ ಆಗ್ತೀನಿ ಅಂತ ಹೇಳಿದ್ದಾರೆ. ಸೊ ಅದಂತೂ ಕನ್ಫರ್ಮ್. ಬಟ್ ಅವ್ರು ಈಗಲೇ ಆಗ್ತಾರೆ ಅನ್ನೋದನ್ನ ಏನು ಹೇಳಿಲ್ಲ, ಒಂದಲ್ಲ ಒಂದಿನ ಹೀರೋಯಿನ್ ಆಗ್ತಾರೆ. ಇದಕ್ಕೆ ಎರಡು ರೀತಿ ಮಿಶ್ರ ಪ್ರತಿಕ್ರಿಯೆಗಳು ಜನರಿಂದ ಬರ್ತಾ ಇದೆ. ಈಗ ನೀವು ಸದ್ಯಕ್ಕೆ ಕ್ರಿಕೆಟಲ್ಲಿ ಸದ್ಯಕ್ಕೆ ಫೇಮಸ್ ಆಗಿದ್ದೀರಾ, ಇನ್ನೂ ಭಾಳ ಚಿಕ್ಕ ವಯಸ್ಸು ನಿಮ್ಮದು, ಕ್ರಿಕೆಟಲ್ಲೇ ಇನ್ನೂ ಪಾಪ್ಯುಲರ್ ಆಗಿ ಸಿನಿಮಾ ಸದ್ಯಕ್ಕೆ ಬೇಡ ಅಂತ ಕೂಡ ಹೇಳ್ತಿದ್ದಾರೆ. ಬಟ್ ಇದೆಲ್ಲ ಒಂದು ನಿರ್ಧಾರ ಮಾಡಬೇಕಿರೋದು ಶ್ರೇಯಾಂಕ ಅವ್ರದ್ದು. ಅವರ ಒಂದು ತಂದೆಯ ಕನಸು, ಅವರು ಕೂಡ ಕ್ರಿಕೆಟರ್ ಆಗಿದ್ದರು. ಅವ್ರ ತಂದೆ ತಮ್ಮ ಮಕ್ಕಳನ್ನ ಕೂಡ ಕ್ರಿಕೆಟರ್ ಮಾಡಬೇಕಂತ, ಇವ್ರು ಶ್ರೇಯಾಂಕ ಅವ್ರ ತಮ್ಮ ಕೂಡ ಒಬ್ಬರು ಕ್ರಿಕೆಟರ್ ಅಂತ. ಶ್ರೇಯಾಂಕ ಅವರು ಈಗ ಫೇಮಸ್ ಆಗಿದ್ದರಿಂದ ಅವರ ಕನಸು ಕೂಡ ಈಡೇರಿದೆ.